ಕಮಲ್ ಹಾಸನ್ ಅವರು ಕನ್ನಡದ ಭಾಷೆಯ ಬಗ್ಗೆ ಬಾರಿ ಹಗರವಾಗಿ ಮಾತಾಡಿ ಕನ್ನಡಿಗರ ಕೆಂಗನಿಗೆ ಗುರಿಯಾಗಿದ್ದಾರೆ ಯಾಕಂದ್ರೆ ಮೋಸ್ಟ್ಲಿ ಕಮಲ್ ಹಾಸನ್ ಅವ್ರಿಗೆ ಗೊತ್ತಿಲ್ಲ ಕನ್ನಡದ ಇತಿಹಾಸ ಕನ್ನಡದ ಭಾಷೆಗಿರುವಂತ ಲಿಪಿಯ ಇತಿಹಾಸ ಸುಮಾರು ಮೂರ್ನಾಲ್ಕು ವರ್ಷ ಸಾವಿರ ವರ್ಷಗಳ ಹಳೆಯ ಇತಿಹಾಸ ಕನ್ನಡದ ಭಾಷೆಗಿದೆ ಹಾಗಾಗಿ ಏನೋ ಅವರು ಒಂದು ಯಾರೋ ಒಂದು ತಮ್ಮ ಮಾತಿನ ಚಪ್ಪಲಕ್ಕಾಗಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿಕೊಂಡಿದೆ ಅಂತ ಹೇಳಿದ್ರ ಮುಖಾಂತರ ಅಲ್ಲೇನೋ ತಮಿಳುನಾಡೊಳಗ ಅವರು ಒಂದು ಸ್ಟಾರ್ ಪ್ರಚಾರ ತಗೊಳ್ಬೇಕನ್ನೋ ಕಾರಣಕ್ಕಾಗಿ ಈ ರೀತಿಯನ್ನ ಹೇಳಿಕೆ ಕೊಟ್ಟಿಲ್ಲ ಕರ್ನಾಟಕದೊಳಗಡೆ ಕನ್ನಡವನ್ನ ಅವಮಾನ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕ ನಾವು ಕರ್ನಾಟಕ ರಕ್ಷಣಾ ವ್ಯಕ್ತಿ ಬೆಳಗಾವಿ ಜಿಲ್ಲಾ ಘಟಕ ಇಡೀ ರಾಜ್ಯದ ಕನ್ನಡಿಗರು ಯಾರು ಕೂಡ ಸಹಿಸುವುದಿಲ್ಲ ಇವತ್ತು ನಾವು ತಕ್ಷಣವೇ ಕಮಲ್ ಹಾಸನ್ ಅವರು ಕನ್ನಡಿಗರ ಕ್ಷಮೆಯನ್ನ ಹೆಚ್ಚಿಸಬೇಕು ಕನ್ನಡಿಗರ ಏನು ಈ ರೀತಿ ಕನ್ನಡ ಭಾಷೆಗೆ ಅವಮಾನ ಮಾಡಿದಾರ ಆ ಮಾತನ್ನು ಹಿಂಪಡ್ಕೋಬೇಕು ಪಡ್ಕೋಬೇಕು ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ ಕಮಲ್ ಹಾಸನ್ ಚಲನಚಿತ್ರ ಆಗಿರ್ಬೋದು